ಪೊಲೀಸ್ ಠಾಣೆ ಸಿಬ್ಬಂದಿ ನಮ್ ಕಿಶ ಕೊಡ್ರಿ ರೈತರ. ಸುತ್ತಮುತ್ತಲು ಒಂದ್ ಹತ್ತರಿಂದ ಇಪ್ಪತ್ತು ಲಕ್ಷ ಕಳ್ತನ ಆಗೈತೆ. ನಮ್ಗೇನ್ ರಕ್ಷಣೆ ಕೊಟ್ರಿ ಇವ್ರು ಪೊಲೀಸರು?
ಅದಾದ್ಮೇಲೆ ನಾನು ಐದು ಸಾವಿರ ಕೊಟ್ಬಿಟ್ಟು ಇಲ್ಲಿ ಬಂದೆ ಅಣ್ಣ.
ಯಾರು ಕೊಟ್ರಿ?
ಪೊಲೀಸರು.
ಪೊಲೀಸರವ್ರು ಕೊಟ್ರಾ? ಅದ್ ಹೇಳಿ.
ರೈತರೆಲ್ಲ ಸೇರಿ ಮೇಲಿನ ಅಧಿಕಾರಿ ಗಂಟೆ ಹೋಗ್ತೀರಿ, ಇದ್ರ ಹೋರಾಟ ಮಾಡ್ತೀರಿ ನಾವು ರೈತರು. ರಾಡು, ಮಂಕಿ ಟೋಪಿ, ಕಟಿಂಗ್ ಪ್ಲೇಯರು, ಆ ಟಾರ್ಚು ಎಲ್ಲ ಆಟೋದಲ್ಲಿ ಪ್ರೂಫ್ ಸಮೇತ ನಾವು ಪೊಲೀಸರು ಕೊಟ್ಟಿದ್ದೀರಿ. ಪ್ರೂಫ್ ಸಮೇತ ಕೊಟ್ಟಿದ್ದೀರಿ ನಾವು. ಪ್ರೂಫ್ ಕೊಟ್ಟಿರೋ ಬಂದ್ಬಿಟ್ಟು ಪೊಲೀಸರು ಹೆಂಗ್ ಬಿಟ್ರು?
ಕಳ್ಳತನ ಮಾಡುವಾಗಲೇ ಖುದ್ದಾಗಿ ಕಳ್ಳತನಕ್ಕೆ ಬಳಸುತ್ತಿದ್ದ ಮಾರಕಾಸ್ತ್ರಗಳ ಸಮೇತ ಕಳ್ಳರನ್ನು ಹಿಡಿದುಕೊಟ್ಟರೂ ಕೂಡ ತಿರುಮಲ ಶೆಟ್ಟಿ ಪೊಲೀಸರು ಕಳ್ಳರನ್ನು ಬಿಟ್ಟು ಕಳಿಸಿದ್ದಾರೆಂದು ಆಗ್ರಹಿಸಿ ಪೂಜನಗರ ಗ್ರಾಮಸ್ಥರು ಜೀಪು ಅಡ್ಡಗಟ್ಟಿ ಆಕ್ರೋಶ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ತಿರುಮಲ ಶೆಟ್ಟಿಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವ ಪೂಜನ ಅಗ್ರಹಾರ ಗ್ರಾಮದಲ್ಲಿ ಕಳೆದ ಎರಡು ದಿನಗಳ ಹಿಂದೆ ಕಳ್ಳತನ ಮಾಡುತ್ತಿದ್ದ ಸಂದರ್ಭದಲ್ಲೇ ಖುದ್ದಾಗಿ ಗ್ರಾಮಸ್ಥರು ಸೇರಿ ಪೊಲೀಸರಿಗೆ ಕಳ್ಳರನ್ನ ಕಳ್ಳತನಕ್ಕೆ ಬಳಸುತ್ತಿದ್ದ ಮಾರಕಾಸ್ತ್ರಗಳ ಸಮೇತ ಎರಡು ಆಟೋಗಳನ್ನು ಕೂಡ ಪೊಲೀಸರ ವಶಕ್ಕೆ ಒಪ್ಪಿಸಿದರು ಕೂಡ ಪುನಃ ಪೊಲೀಸರು ಅವರನ್ನ ಬಿಟ್ಟು ಕಳಿಸಿದ್ದಾರೆಂದು ಆಗ್ರಹಿಸಿ ಜೀಪನ್ನು ಅಡ್ಡಗಟ್ಟಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪೂಜನ ಅಗ್ರಹಾರ ಗ್ರಾಮದಲ್ಲಿ ಗುರುವಾರ ರಾತ್ರಿ ಮುನಿಯಪ್ಪ ಎಂಬುವರ ತೋಟದ ಸಂಪಿನಲ್ಲಿರುವ ಮೋಟಾರನ್ನು ಕದಿಯಲು ಬಂದಿದ್ದ ಐದು ಜನ ಕಳ್ಳರು ಎರಡು ಆಟೋನಲ್ಲಿ ಬಂದಿದ್ದು ಅವರನ್ನ ಖುದ್ದಾಗಿ ಹಿಡಿದು ಕಳ್ಳತನಕ್ಕೆ ಬಳಸುತ್ತಿದ್ದ ಕಟಿಂಗ್ ಪ್ಲೇಯರ್, ಮಂಕಿ ಟೋಪಿ, ಮಾಸ್ಕ್, ಟಾರ್ಚ್ ಸೇರಿದಂತೆ ದೊಣ್ಣೆಗಳನ್ನು ಕೂಡ ಆ ಆಟೋಗಳ ಸಮೇತ ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ನಮ್ಗೆ ಇದುವರೆಗೂ ಎರಡ್ ಲಕ್ಷ ರೂಪಾಯಿವರೆಗೂ ಕಳ್ತನ ಆಗೈತೆ ಇಲ್ಲಿ. ಒಂದ್ಸರಿ ಕೃಷಿ ಹೊಂಡ ಮೋಟ್ರ್ ಆಯ್ತು, ಇನ್ನೊಂದ್ಸರಿ ಬಂದ್ಬಿಟ್ಟು ನೂರ್ ಮೀಟರ್ ಕೇಬಲ್ ಆಯ್ತು, ಸಿಕ್ಸ್ ಸ್ಕ್ವೇರ್ ಅದು ಒಂದಡಿ ಬಂದ್ಬಿಟ್ಟು ಇನ್ನೂರ ಹತ್ತು ರೂಪಾಯಿ ಕೇಳಿದ್ರ ಅಂತ ನಾವು ಬಂದ್ಬಿಟ್ಟು ಪೊಲೀಸವ್ರನ್ನ ಕೇಳಿದ್ರಿ, ನಾವೆಲ್ಲ ಎನ್ಕ್ವೈರಿ ಮಾಡಿ ಬಿಟ್ಬಿಟ್ರಿ ಅಂತ ಹೇಳ್ತಾವ್ರೆ.
ಪೊಲೀಸರು ಈ ಬಗ್ಗೆ ತನಿಖೆ ಮಾಡುವುದಾಗಿ ಇವರಿಗೆ ಹೇಳಿ ಕಳುಹಿಸಿದ್ದು, ಅವರನ್ನು ತಾಲೂಕು ಮ್ಯಾಜಿಸ್ಟ್ರೇಟರ ಮುಂದೆ ಪ್ರಸ್ತುತಪಡಿಸಿ ಅವರನ್ನು ಬಿಡುಗಡೆ ಮಾಡಿ ಕಳಿಸಿರುವುದಾಗಿ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಐದು ಜನ ಕಳ್ಳರು ಬಂದು ಇಬ್ಬರು ಪರಾರಿಯಾಗಿದ್ದಾರೆ.
ಅಲ್ಲಿಗೆ ನಮ್ಗೆ ಇಷ್ಟನಾ?
ಅವರನ್ನು ಕೂಡ ಪತ್ತೆ ಮಾಡದೆ, ಸರಿಯಾಗಿ ತನಿಖೆ ಮಾಡದೆ, ಉದಾಸೀನ ಮಾಡದೆ ಕಳ್ಳರ ಪರವಾಗಿ ನಿಂತಿದ್ದಾರಾ ಪೊಲೀಸರು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕಾರ್ಗ ತಿರುಮಚಟ್ಟಳ್ಳಿ ಸ್ಥಾನವರು ನಮ್ಗೆ ರಕ್ಷಣೆ ಕೊಡ್ತಾ ಇರೋ ರೈತರಿಗೆ ಇಷ್ಟನಾ? ನಮ್ ಸಾಯಿಸಿದ್ರೆ ಕೂಡ ಇವ್ರಿಗೆ ನಮ್ಗೇನ್ ರಕ್ಷಣೆ ಇಲ್ಲ.
ಇನ್ನು ಇದೇ ಸಂದರ್ಭದಲ್ಲಿ ಆ ಕಳ್ಳನನ್ನು ಹಿಡಿದಿದ್ದಾಗ ಕಳ್ಳನ ಪರವಾಗಿ ಬಂದಿದ್ದ ವ್ಯಕ್ತಿಯೊಬ್ಬ ಇವರ ಅಣ್ಣ ಎಂದು ಹೇಳಿಕೊಂಡು ಪೊಲೀಸರಿಗೆ ಐದು ಸಾವಿರ ಲಂಚ ನೀಡಿ ಇವರನ್ನು ಬಿಡಿಸಿಕೊಂಡು ಬಂದಿದ್ದೇನೆಂದು ಸಾರ್ವಜನಿಕರ ಮುಂದೆ ಹೇಳಿಕೆ ನೀಡಿದ್ದಾನೆ.
ಅಲ್ಗ ಕಳ್ಳರನ್ನ ಹಿಡ್ಕೊಟ್ಟು ಇವ್ರು ಬಂದ್ಬಿಟ್ಟು ನಮ್ಮನ್ನು ಕರೆದು ವಿಚಾರಣೆ ಮಾಡಿದಿರಿ, ಹೆಂಗ್ ಬಿಟ್ರಿ ಇದು?
ಇದಕ್ಕೆಲ್ಲ ಕೂಡ ಆಕ್ರೋಶಗೊಂಡು ರೈತರಿಗೆ ನೀವು ವಿಷ ಕೊಟ್ಟು ಬಿಡಿ, ಇಲ್ಲದೆ ನಮಗೆ ನ್ಯಾಯ ಕೊಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿ ಸ್ಥಳಕ್ಕೆ ಡಿವೈಎಸ್ಪಿ ಆಗಮಿಸಬೇಕೆಂದು ಒತ್ತಾಯಿಸಿ ಜೀಪ್ಗೆ ಅಡ್ಡಗಟ್ಟಿದ್ದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಚಂದ್ರೇಗೌಡರವರು ಬಂದು ಗ್ರಾಮಸ್ಥರ ಮನವೊಲಿಸಿ ನ್ಯಾಯ ಕೊಡಿಸುವ ಭರವಸೆಯನ್ನ ನೀಡಿದ್ದಾರೆ.
ಕಳ್ಳರು ಸಿಕ್ಕಿದ್ರೆ ಕೂಡ ಪಬ್ಲಿಕ್ ಎಲ್ಲ ಇಪ್ಪತ್ತು ಜನ ಮೇಲೆ ಸೇರಿದ್ರಿ, ಒಂದ್ ಡೇಟ್ ನಾವ್ ಹಾಕಿಲ್ಲ ಕಳ್ಳರನ್ನ. ಫಸ್ಟ್ ಕಾನೂನು ಪ್ರಕಾರ ಅವ್ರು ಕೊಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಟ್ರಲ್ಲ ಇವ್ರು.
ಆಕ್ಷನ್ ಮಾಡಬೇಡ.
ಎರಡು ಕೀ ಸಮೇತ ನಾವು ಪೊಲೀಸ್ ಅವ್ರಿಗೆ ಕೊಟ್ಟು, ತಿರುಮಚಟ್ಟಹಳ್ಳಿ ಸ್ಥಾನ ಪೊಲೀಸ್ ಸ್ಟೇಷನ್ ಅವ್ರಿಗೆ ಕೊಟ್ಟು ನಮ್ಮನ್ನ ಕರೀದಿರಾ, ಪೊಲೀಸ್ ಅವ್ರಿಗೆ ಇಟ್ಕೊಟ್ಟು ಅವ್ರನ್ನ ಕರೀದಿರ, ಹೆಂಗ್ ಬಿಟ್ರು?
ನಿಂತ್ಕರ.
ತಿರ್ಗಾ ಇವ್ರು ಬಂದು ಬಿಟ್ಬಿಟ್ಟು ನಮ್ಮ ನಂಬರ್ ತಕೊಂಡು, ನಮ್ಮ ತೋಟದಲ್ಲಿ ನಮ್ ನಂಬರ್ ಇತ್ತು, ನಂಬರ್ ಎತ್ಕೊಂಡು ನಮ್ಗ್ ಬಂದ್ಬಿಟ್ಟು ನಮ್ಗೆ ಹಾಕ್ತಾರ?
ಅಲ್ಲಿ ಹೋಗ್ಬಿಟ್ಟು ಮತ್ತೆ ರೌಂಡ್ ಹಾಕೋ ಬಂದಾರೆ.
ಅಲ್ಲಿ ಇಷ್ಟನ ಪೊಲೀಸವ್ರು ರಕ್ಷಣೆ ಕೊಡೋದು? ಇದು ದಯವಿಟ್ಟು ಇದೆಲ್ಲ ಬಂದ್ಬಿಟ್ಟು ನೋಡ್ಬೇಕು ಮೇಲಿನಧಿಕಾರಿಗಳು. ನಾವು ಇದು ಬಂದ್ಬಿಟ್ಟು ಇದು ಬಂದ ಇದೇನ ನಮ್ಗೆ ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ನಾವಿನ್ನ ಹೋರಾಟ ಮಾಡ್ತೀರಿ, ವಿಧಾನಸೌಧ ಗಂಟ ಹೋಗ್ತೀರಿ ನಾವು ರೈತರು.
ಕೊಟ್ಟು ಕಳಿಸಿದ್ದು.
ನಿಮ್ಮ ಅಣ್ಣ ಪೊಲೀಸ್ ಅವರ?
ನಮ್ಮ ಅಣ್ಣಗೆ ಪೊಲೀಸ್ ಅವ್ರು ಕೊಟ್ಟು ಕಳಿಸಿದ್ದು ಸರ್.
ಕೇಳಿ ಸರ್.
ಹೋಗಿ ಮಾತಾಡಿದೆ, ಏನು ಸರ್ ಇವ್ರು ಮಾಡಿದಾರೆ ಕಲ್ತಾನ ಅಂದ್ಬಿಟ್ಟು. ಅವ್ರು ಏನು ಹೇಳಿಲ್ಲ. ತಹಶೀಲ್ದಾರ್ ಹತ್ರ ಹೋಗ್ಬೇಕು ಅಂದ್ರು. ತಹಶೀಲ್ದಾರ್ ಹೋಗ್ಬಿಟ್ಟು ಸೈನ್ಗಳು ಹಾಕ್ಸ್ಕೊಂಡ್ ಬಂದ್ರು. ಅದಾದ್ಮೇಲೆ ಆಯ್ತು, ಏನಿಲ್ಲ, ಇವಾಗ ಇವ್ರ ಫಿಂಗರ್ ಪ್ರಿಂಟ್ಸು ಅಲ್ಲಿ ಮ್ಯಾಚ್ ಆಗಿಲ್ಲ ಅಂತ ಹಂಗೆ ಹೇಳಿದ್ರು. ಅದಾದ್ಮೇಲೆ ಐದು ಸರ್ ಇವಾಗ ಆಟೋ ಎಲ್ಲಿದೆ ಅಂತ ಕೇಳಿದೆ ನಾನು. ಅಲ್ಲಿ ತೋಟ ಹತ್ರ ಐತೆ ಆಟೋ ಅಂದ್ರು. ಸರ್ ಆಯ್ತು, ಆಟೋ ಎತ್ಕೊಂಡ್ಬರ್ತೀನಿ ಸರ್, ಪೆಟ್ರೋಲ್ ಇಲ್ಲ ಅದರಲ್ಲಿ, ಪೆಟ್ರೋಲ್ ಹಾಕೊಂಡು ಆಟೋ ಎತ್ಕೊಂಡ್ಬರ್ತೀನಿ, ಕೀ ಕೊಡ್ತೀರಾ ಅಂದ್ರೆ ಅವರೇ ಕೀ ಕೊಟ್ಟರು. ಎತ್ಕೊಂಬಂದೆ ಇಲ್ಲೇ ಎತ್ಕೊಂಬಂದು ಅಲ್ಲಿ ನೋಡಿದೆ ಆಟೋ ಕಾಣಿಸಿಲ್ಲ.
ತೋಟದ ಹತ್ರ ಹೋಗಿ ಸರ್, ನೀವು ತೋಟದ ಹತ್ರ ಹೋಗಿದ್ರಾ?
ನಾನು ಹೋಗಿದ್ದೆ ತೋಟ ಹತ್ರ. ತೋಟದ ಹತ್ರ ಹೋದಾಗ ಅಲ್ಲಿ ನಂಬರ್ ಇತ್ತು ಇವ್ರದ್ದು. ಅಲ್ಲಿ ಫೋನ್ ಮಾಡಿದೆ ನಾನು, ಸರ್ ಈ ಥರ ಪೊಲೀಸರು ಕಳ್ಸಿದ್ದಾರೆ, ಗಾಡಿ ನಿಂದು ಇಲ್ಲಿದೆ ಅಂತಲ್ಲ, ಎಲ್ಲಿದೆ ಸರ್ ಗಾಡಿ? ತೋಟ ಶೆಡ್ಡಲ್ಲಿ ಹಾಕಿದ್ದೀನಿ, ಬೆಳಗ್ಗೆ ಬಾ ಅಂದರು. ಆಯ್ತಣ್ಣ ಅಂದ್ಬಿಟ್ಟು ಇನ್ನೊಂದ್ಸತಿ ಪೊಲೀಸರು ಫೋನ್ ಮಾಡಿದ್ರು, ಕಾನ್ಫಿಡೆಂಟ್ ಹಾಕು ಅಂದರು. ಹಾಕಿದೆ, ಎತ್ತಿಲ್ಲ. ಆಮೇಲೆ ನಾನು ಹೋಗ್ಬಿಟ್ಟಿದ್ದೆ, ಆ ರಚ್ಚ ಕಟ್ಟೆ ಗಂಟ ಹೋಗ್ಬಿಟ್ಟಿದ್ದೆ. ಆಮೇಲೆ ತಿರ್ಗಾ ಇವರೇ ಫೋನ್ ಮಾಡಿ, ಅಬ್ಬ ಬಾಪ ಇಲ್ಲಿ, ನಿಂಗೆ ಯಾರು ಕಳ್ಸಿತ್ತು ಅಂದ್ರು. ಪೊಲೀಸರು ಕಳ್ಸಿದ್ದನ ಅಂತ ಕೇಳಿದ್ರು.
ರಚ್ಚೆ ಗಂಟೆ ಅಲ್ಲೇ ಹೋಗಿರ್ಲ ಸರ್, ನೀವು ಇಲ್ಲೇ ಇದ್ರಿ ಇದೇ ಸ್ಪಾಟ್ ಅಲ್ಲಿ. ನಾವು ಆಟ ಹಿಡಿದು ಕಳ್ಳರನ್ನ ಒಪ್ಪಿಸಿದಾಗ ಆಟೋದಲ್ಲೇ ಆಟೋದಲ್ಲೇ ಟಿ ಸಿನ
ಹಿಂಗೇನಾ ಸರ್ ಪೊಲೀಸ್ ಅವ್ರು ರಕ್ಷಣೆ ಮಾಡೋದು? ಅವ್ರ ಆಟಕ್ಕೆ ಅವ್ರು ವಾಪಸ್ ಕಳ್ಸಿದ್ರು. ನಾವು ಮಕ್ಕಳು ಮರಿಗಳನ್ನ ಬಿಟ್ಬಿಟ್ಟು ಬಂದ್ವಿ.
ನಾವು ಕಳ್ಕೊಂಡಿರೋರಲ್ಲಿ ಒಂದು ನಾಲ್ಕು ವರ್ಷದಿಂದ ಐದಾರು ಲಕ್ಷ ಕಳ್ಕೊಂಡಿದ್ದವ್ರು ನಾವ್ ಹಿಂಗೆ ಇದ್ದೀರಿ. ಇವ್ರಿಗೆ ಮಾತ್ರ ಬಿಟ್ಟು ಕಳ್ಸಿಬಿಟ್ಟವ್ರೆ.
ಐದು ಸಾವಿರ ಕೊಟ್ಬಿಟ್ಟು ಇಲ್ಲಿ ಬಂದೆ ನಾನು.
ಯಾರು ಕೊಟ್ರಿ? ಪೊಲೀಸರವ್ರು ಕೊಟ್ರಾ? ಅದ್ ಹೇಳಿ.
ಲಂಚ ತಕೊಂಡು ಅವ್ರೇನ್
ಗೊತ್ತಿಲ್ಲ, ಇಷ್ಟು ಮುಂದೆ ಹೇಳ್ತಾ ಇದ್ದೀನಿ ನಾನು. ಎರಡ್ ಸಲ ವಿಷ ಕುಡಿಯಕ್ ಹೋಗವ್ರೆ, ಸಾಲಗಳು ಮಾಡ್ಕೊಂಡಿದ್ದೀನಿ ಅನ್ಕೊಂಡು ರಾತ್ರಿ ರಾತ್ರಿ ಎಲ್ಲ ಬರ್ತಾ ಇರ್ತಾರೆ.
ಸಾಹೇಬ್ರ ಬೆಳಗ್ಗೆ ಖುದ್ದ ಬಂದ್ಬಿಟ್ಟು ಸಾಯಂಕಾಲ ಕರಿತೀರಪ್ಪ ಎನ್ಕ್ವೈರಿ ಮಾಡಿ ಅಂತ ಹೇಳ್ಬಿಟ್ಟು ಹೆಂಗ್ ಸರ್ ಬಿಟ್ರಿ ಅವ್ರನ್ನ? ಹೆಂಗ್ ಬಿಟ್ರಿ ಹೇಳ್ರಿ? ನೀವ್ ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿರ್ರಿ ಸರ್.
ನಾವೆಲ್ಲ ಹಾಳಾಗಿ ಹೋಗ್ಬಿಡ್ತೀವಿ, ಆಯ್ತಾ?
ಮತ್ತೆ ಬಂದ್ಬಿಟ್ಟು ಹೋಗ್ಬಿಟ್ಟು ತೋಟ ಎಲ್ಲ ರೌಂಡ್ ಹಾಕೊಂಡು ನನ್ನ ನಂಬರ್ ತಗೊಂಡ್ಬಿಟ್ಟು ಮಲ್ಗಾಕ್ ಬಿಟ್ಟಿಲ್ಲ. ಬನ್ನಿ ಬನ್ನಿ, ನನ್ನ ಆಟ ಬೀಗ ಕೊಡಿ, ಇಲ್ಲಾಂದ್ರೆ ಆ ಚೆನ್ನಾಗಿರಲ್ಲ ಅಂತ ನಮ್ಮನ್ನೇ ಬೆದರಿಕೆ ಇಟ್ಟಿದ್ದಾರೆ. ನನ್ನ ನನ್ನ ಫೋನ್ಗೆ ಮಾಡಿದ್ರು. ಇದೇ ನಂಬರ್ಗೆ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ತಗೊಳ್ಳಿ ಸರ್. ನೋಡಿ, ಇದೇ ನಂಬರ್. ಮತ್ತೆ ಏನೇನ್ ಮಾಡೋದು?
ಅಲ್ಲ ಸರ್, ಗೊತ್ತಿಲ್ದಿರ ಬಂದ್ಬಿಟ್ಟು ಇವಾಗ ಒಬ್ರಿಗೊಬ್ರು ಡ್ಯೂಟಿ, ನೀವು ಡ್ಯೂಟಿ ಅವ್ರು ಬಿಡ್ಬೇಕಂದ್ರೆ ಏನೇನ್ ಆಗೈತೆ ಬೆಳಗ್ಗೆ ಹೇಳಲ್ವಾ?
ಐದ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡೆ ಕಳ್ಸಿದ್ರು ಪೊಲೀಸರು ಅಂತ.
ಅಲ್ಲ ಸರ್, ನಾವು ಚಿಕ್ಕ
ಓಪನ್ ಸ್ಟೇಟ್ಮೆಂಟ್ ಮೀಡಿಯಾ ಅದನ್ನ ಹೇಳಿ. ಅವ್ರು ಎಷ್ಟು ಸೇಲಾದ್ರು ಅವ್ರನ್ನು ಹೇಳ್ಬಿಡಿ.
ಬೆಳಿಗ್ಗೆ ಕೂಡ ಮಾತಾಡ್ತೀವಿ ಅಂತಾನೆ ಕರ್ಕೊಂಡು ಹೋಗಿದ್ದು. ಅಲ್ಲೇ ಮಾತಾಡ್ಕೊಂಡು ಬಂದಾದ್ಮೇಲೆ ಇಷ್ಟೆಲ್ಲ ಆಗೈತೆ, ಆಯ್ತಾ? ತಿರ್ಗಾ ಬಿಟ್ ಕಳ್ಸವ್ರೆ. ಇವಾಗ ನಮ್ಮ ಅಣ್ಣಂದ್ರ ಧಮಕಿ ಬಂದೈತೆ. ಅವ್ರ ಪ್ರಾಣಕ್ಕೆ ಏನು ಸೇಫ್ಟಿ ಏನು?
ಸರ್?
ನಿಮ್ಮವರ ಇದು ಕೊಟ್ಬಿಟ್ಟು ಕಳಿಸ್ತಾರಂತೆ ಸರ್.
ಇಲ್ಲೇ ಮಾತಾಡಿ, ಇಲ್ಲೇ ಪೊಲೀಸರು ಮಾಡಿ.
ಸರ್, ಇರಿ, ಇರಿ, ಒಂದ್ ನಿಮಿಷ ಸರ್. ಈಗ ಈಗ ನಾವು ರಾತ್ರಿ ಇಟ್ಕೊಟ್ಟಿದ್ರಿ.
ಅವ್ರು ಹೇಳ್ತಾ ಇದಾರೆ ಸರ್, ಒಂದು ಕ್ಲಾರಿಟಿ ಕೊಡಿ. ಅವ್ರು ಹೇಳ್ತಾ ಇದಾರೆ ಐದ್ ಸಾವಿರ ರೂಪಾಯಿ ಕೊಟ್ಟು ಪೊಲೀಸ್ ಅವ್ರಿಗೆ ಬಿಡ್ಸ್ಕೊಂಡ್ ಬಂದ್ರೆ ಅದು ನಿಜ
ಏ, ಒಂದ್ ನಿಮಿಷ, ಒಂದ್ ನಿಮಿಷ ನಾವು ರಾತ್ರಿ ಹಿಡ್ಕೊಟ್ರಲ್ಲ ಕಳ್ಳರನ್ನ, ಮೂರ್ ಗಂಟೆ ರಾತ್ರಿಯಲ್ಲಿ ಹಿಡ್ಕೊಟ್ರಲ್ಲ, ನಾವು ಒಂದೇಟು ಕಳ್ಳರನ್ನ ಹಾಕಿಲ್ಲ, ನಿಮ್ ಹ್ಯಾಂಡ್ ಓವರ್ ಮಾಡಿದ್ದೀರಿ. ಬೆಳಗ್ಗೆ ಅಲ್ಲಿಗೆ ಬಂದಿದ್ರೆ ಐದು ಗಂಟೆಗ ಸಾಹೇಬ್ರು ಬರಬೇಕು ಅಂತ ಪೊಲೀಸರು ಅಲ್ಲಿ ನೈಟ್ ಶಿಫ್ಟ್ ಅಲ್ಲಿ ಇರೋರು ಹೇಳ್ತಾರೆ. ಸಾಹೇಬ್ರು ಬಂದ್ಮೇಲೆ ಹತ್ತು ಗಂಟೆಗೆ ನಾವು ಅಲ್ಲಿ ಬರ್ತೀರಿ. ಬಂದ್ಮೇಲೆ ನಮ್ ಕ ಇಲ್ಲಿ ಕೋಡಳ್ಳಿ ಹಿರಿಯರು ಸಣ್ಣಪ್ಪನವ್ರ ಮಗನೂ ಅಲ್ಲಿ ಇರ್ತಾರೆ, ಸುರೇಶ್ ಅಣ್ಣವ್ರು ಅಂತ. ಅವ್ರ ಮುಂದೆ ಸಾಹೇಬ್ರಿಗೆ ನ್ಯಾಯ ಒಪ್ಪಿಸ್ತೀರಿ.
ಏ ಗಾಡಿಗಳು ಹೋಗಕ್ ಜಾಗ ಬಿಟ್ಬಿಡ್ರಪ್ಪ.
ಹಿಂಗ ಹಿಂಗ ಆಗೈತೆ, ಹಿಂಗ ಹಿಂಗ ಆಗೈತೆ, ನಮ್ ತೋಟದಲ್ಲಿ ಕಳುಗ್ ಬಂದವ್ರೆ, ರಾತ್ರಿ ಇಟ್ಕೊಟ್ಟಿದ್ರಣ ಅಂತ ನಾವು ಹೇಳ್ತೀರಿ.
ಯಾವ್ದಿಲ್ಲ ಹೇಳಪ್ಪ. ಪರವಾಗಿಲ್ಲ, ಒಂದಿನ ಇರ್ತಾರ ಅವ್ರು.
ಕೋಡಳ್ಳಿ ಸುರೇಶ್ ಅಣ್ಣವ್ರೇ ಖುದ್ದ ಸಾಹೇಬ್ರು ಕೇಳ್ತಾರೆ, ದಯವಿಟ್ಟು ನಮ್ ತೋಟದಾಗೆಲ್ಲ ಕಳ್ತನ ಆಗಿದೆ, ನಮ್ ಕೇಳ್ಕೊಳಕ್ ನಾಚಿಕೆ ಆಗ್ತೈತೆ, ದಯವಿಟ್ಟು ರೈತರಿಗೆಲ್ಲ ಪರಿಹಾರ ಕೊಡಿಸಿ ಇವ್ರನ್ನ ಜೇಸಿಗೆ ಕಳ್ಸ್ಬೇಕು ಸರ್ ಅಂತ ಕೋಡಳ್ಳಿ ಸುರೇಶ್ ಅಣ್ಣವರು ಹೇಳ್ತಾರೆ. ಹೇಳಿದ್ದಾದ್ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿರೋ ಮಾಲೀಕ ಅಲ್ಲಿಗೆ ಬಂದಿರ್ತೀನಿ, ರೈತನು ಸ್ಟೇಷನ್ ಹತ್ರಕ್ಕ. ಸಾಹೇಬ್ರನ್ನ ಏನ್ ಸರ್ ಮಾಡೋದು ಅಂತ ಕೇಳಿದಕ್ಕ, ಸಾಯಂಕಾಲ ಗಂಟೆ ನಾವ್ ಎನ್ಕ್ವೈರಿ ಮಾಡ್ತೀರಿ, ನಿನ್ ನಂಬರ್ ಕೊಟ್ಬಿಟ್ಟು ಹೋಗು, ನಾವು ಫೋನ್ ಮಾಡ್ತೀರಿ ಅವಾಗ ಬಾ ಅಂತ ಹೇಳ್ಬಿಟ್ಟು ನಮ್ ಕಳ್ಸ್ಬಿಟ್ಟು ನೀವ್ ಹೆಂಗ್ ಬಿಡ್ತೀರಿ ಇವ್ರನ್ನ?
ಫೋನ್ ಮಾಡ್ತೀನಿ.
ಸರ್, ಅವ್ರ ಮೇಲೆ ಬಿ ಎನ್ ಎಸ್ ಅಲ್ಲಿ one twenty eight B N S S ಅಲ್ಲಿ ನಾವು ಕೇಸ್ ರಿಜಿಸ್ಟರ್ ಮಾಡಿ ತಾಲೂಕ್ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಬಿಟ್ಟಿದ್ದೀವಿ.
ಅಲ್ಲಿ ಕಂಪ್ಲೇಂಟ್ ಕೊಟ್ಟನೇನು ಕರ್ಸ್ಬೇಕಾಗಿಲ್ಲ ನೀವು.
ಏ ಮುನಿಯಪ್ಪಣ್ಣ, ಅವ್ರು ಹೇಳಂತ
ಹೇಳೋ ಸ್ವಲ್ಪ ಕೇಳಿ,
ಇರಿ ಇರಿ ಚಂದ್ರೇಗೌಡ, ಪ್ಲೀಸ್ ಚಂದ್ರೇಗೌಡ ಇರಂಗ
ಒಂದ್ ನಿಮಿಷ
ಹೇಳೋ ಸ್ವಲ್ಪ ಕೇಳಿ.
ಕೇಳೋಣ, ಕಾನೂನು ಪ್ರಕಾರವಾಗಿ ನ್ಯಾಯ ಕೇಳೋಣ ನಾವು.
ಇದ್ರದ್ದು. ಹಾ, ನನ್ಕ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ನೀನ್ ಏನ್ ಹೇಳ್ಕಿಲ್ಲ, ನಾನು ಅಷ್ಟೇ ಕೇಳಿರೋದು.
ನಾವು ಕಾನೂನು ಪ್ರಕಾರವಾಗಿ ಕಾನೂನು ಪ್ರಕಾರವಾಗಿ ನಾವು ಆಕ್ಷನ್ ತಗೊಂಡಿದ್ದೀವಿ.
ಅಲ್ಲ ಸರ್, ಈಗ ಒಂದ್ ನಿಮಿಷ ಸರ್, ಓಕೆ ಆಯ್ತು
ಹೇಳೋ ಸ್ವಲ್ಪ ಕೇಳ್ಬಿಡಿ,
ಕುಡ್ದ್ ಮೇಲಾಕದ
ನೀವ್ ಹೇಳಿದ್ರಿ, ನಮ್ ಸ್ವಲ್ಪ ಅಂತ ಸ್ವಲ್ಪ ಅವಕಾಶ ಕೊಡಿ.
ಹೇಳಿ.
ಇವಾಗ ರಾತ್ರಿ ರೈತನ ಹಿಡ್ಕೊಟ್ನಲ್ಲ, ಆ ರೈತನೇನು ಕರೆಯಂಗಿಲ್ಲ, ನೀವು ಏನು ಎನ್ಕ್ವೈರಿ ಮಾಡಂಗಿಲ್ಲ, ಹಂಗೆ ಬಿಟ್ಬಿಡ್ತೀರಾ?
ಮತ್ತೆ ಅದೇ ಕಣ್ಣು ಬಂದ್ಬಿಟ್ಟು ತೋಟ ಎಲ್ಲ ರೌಂಡ್ ಆಗ್ಬೋದಾ ಇವತ್ತ ಸಂಜೆ?
ಫೋನ್ ಮಾಡಿ ಕರೀತಾನೆ ಮತ್ತೆ.
ಫೋನ್ ಮಾಡಿ ಕರೀತಾರೆ,
ತಪ್ಪು ಮಾಡ್ತಿದ್ರೆ ಯಾರು
ಜನಕ್
ನಡೀರಿ
ಫೋನ್ ನಾನು
ಬಿಟ್ಟೇ
ತೋಟ ಹತ್ರ.
ಮಾಡ್ತಾರ,
ಇಲ್ಲ,
ಬ್ರದರ್, ಬೋಳಿ ನನ್ನ ಮಕ್ಳು ಇಲ್ಲಿ ಏನಕ್ಕೆ ಬಂದಿದ್ದಾರೆ ಅಂತ
ನೀವೇನ್ಕ್ರು ಫೋನ್ ಮಾಡ್ತೀರಿ?
ಅದೇ
ಹುಡುಕೇ ಇಲ್ಲ ಅವ್ರನ್ನ.
ಹೇಳಿ
ಕೇಳಿ ಸರ್, ನಡೀರಿ ಸರ್, ಅಲ್ಲಿ ತೋಟದ ಹತ್ರ ನಡಿ, ಏನಾಗೈತ?
ಅಲ್ಲಲ್ಲ ಅಲ್ಲ ರವಿ, ಒಂದ್ ನಿಮಿಷ ಇರಂಗೆ ಸರ್, ಇದು ಕಾನೂನಾಗ ಕೇಳೋ ಅಂತದ್ದು ಏನಿಲ್ವಾ?
ಹೇಳೋ ಸ್ವಲ್ಪ ಕೇಳಿ.
ಸರ್, ನೀವ್ ಹೇಳಿದ್ರೆ ಏನೋ ನಾವು ಕಾನೂನು ರೂಪದಲ್ಲಿ ನಾವು ಏನೋ ಏನ್ ಕೈಗೊಂಡ್ಬೇಕು ಅದೆಲ್ಲ ಮಾಡಿದೀವಿ, ಆ ಕೇಸ್ ಮಾಡಿದೀವಿ, ಈ ಕೇಸ್ ಮಾಡಿದೀವಿ ಅನ್ಕೊಂಡು.
ಯಾಕೆ ಏನ್ ನಿಧಾನ ಮಾಡು
ಸರ್, ಒಂದ್ ಯೋಚನೆ ಮಾಡಿ, ತಪ್ಸ್ಕೊಂಡಿರೋಂತ ಇಬ್ಬರನ್ನ ನಿಮ್ ಕೈಲಿ ಹಿಡಿಯಕ್ ಆಗಿಲ್ಲ.
ಸುಜಾತ
ತಪ್ಸ್ಕೊಂಡಿರೋಂತ ಇಬ್ಬರನ್ನ ನಿಮ್ ಕೈಲಿ ಹಿಡಿಯಕ್ ಆಗಿಲ್ಲ ಇವತ್ತು ದಿವಸ.
ಟೋಟಲ್ ನಾವು ನಾಲ್ಕು ಜನ ಇಲ್ಲಿ ಕ್ಯಾಚ್ ಹಾಕಿದ್ದು, ಇಬ್ರು ಹೋಗ್ಬಿಟ್ರು, ಅವ್ರ
ಫೋನ್ ಆಪ್ಷನ್
ಯೋಚನೆ ಮಾಡಿ ಸರ್, ಇನ್ ಯಾವ ರೂಪದಲ್ಲಿ ನೀವು ಯಾವ ಮಟ್ಟದಲ್ಲಿ ನೀವು ತಗೊಂಡಿರ್ಬೋದು
ಜೊತೆಗಿದ್ದವ್ರು ಇಬ್ರು ಹಿಡಿದ್ರಲ್ಲ ನೀವು, ಇನ್ನಿಬ್ರನ್ನ ಅಲ್ಲಿ
ಮುನಿಯಪ್ಪಣ್ಣ.
ಕಾನೂನು ಅಧಿಕಾರಕ್ಕೆ ಇದ್ದಾನೆ.
ಕರ್ಸಿದ್ರ ನೀನು?
ನಾವ್ ಎಷ್ಟು ಬೇಕೋ
ಅಣ್ಣ, ಇವಾಗ
ರಾತ್ರಿ
ಪೊಲೀಸ್ ಅವ್ರಿಗೆ ಹೊಡಿತೀವಿ, ಆಚೆ
ಗೊತ್ತಾದ್ ನನ್ಕ
ಚಂದ್ರೇಗೌಡ, ರಾತ್ರಿ ನಮ್ ಕುಡಿಯಕ್ ಹಾಕ್ಬಿಟ್ಟಿದ್ದೆ ಮಣ್ಣಕ್ ಬರೀ ಆರೆ ಎತ್ಕೊಂಡು ನಿನ್ ಮೆಂಬರ್ ಆಗಿ ಆರೆ ಎತ್ಕೊಂಡು ಮುನಿಯಪ್ಪಣ್ಣ ಸತ್ತೋಗವನೆ ಅಂತ ಆರ ಹಾಕಕ್ ಬಂದ್ರ?
ಬರ್ತೀವಿ ಅನ್ಕೊಂಡು ಕೇಳಿ ಸರ್, ಇದನ್ನ ದಯವಿಟ್ಟು ರುಜುವಾತು ಮಾಡಿಸಿ. ನಿಜವಾಗ್ಲೂ ನೀವು ದುಡ್ಡು ಕೊಟ್ಟೆ ಬಿಡಿಸಿದ್ರ ಅವ್ರನ್ನ, ಇಲ್ಲಾಂದ್ರೆ ಅವರೇ ತಪ್ಸ್ಕೊಂಡ್ ಬಂದಿದ್ದಾನ,
ಅಣ್ಣ, ನಾನ್ ಮೆಂಬರ್ ಅಂತ ಬಂದಿಲ್ಲ, ನಾನ್ ನಮ್ಮೂರವ್ರ ಅಂತ ಬಂದಿರೋದು. ನೀನು
ಓಕೆ ಆಯ್ತು,
ಇಲ್ಲ ನಿಮ್ಮ ಉತ್ಸಾಹದಿಂದ ಅವ್ನು ಬಂದಿದ್ದಾನ?
ನೀನ್ ಏನ್ ನಂಗೆ ಫೋನ್ ಮಾಡಿದ್ದೆ?
ಅಲ್ಲ ಆರೆ ಎತ್ಕೊಂಡ್ ಬರಯ್ಯ ಹಿಡ್ಕೊಟ್ಟನ್ನ
ನೀನ್ ಏನ್ ಒಂದ್ ನಿಮಿಷ, ಅವನು ಅವ್ರು ಕೇಳ್ತಾ ಇರೋದು, ನಾನ್ ಕಂಪ್ಲೇಂಟ್ ಕೊಟ್ನಲ್ಲ, ನನ್ಗೊಂದ್ ಮಾಹಿತಿ ಕೊಟ್ಟಿಲ್ಲ, ನನ್ಗೊಂದ್ ಮಾಹಿತಿ ಅಟ್ಲೀಸ್ಟ್.
ಕಂಪ್ಲೇಂಟ್ ಬರ್ಕೊಟ್ಟಿದ್ದೀರಾ? ಬೈ ರೈಟಿಂಗ್ ಅಲ್ಲಿ ಬರ್ಕೊಟ್ಟಿದ್ದೀರಾ?
ಸರ್ ಬರ್ಕೊಟ್ಟಿದ್ದಲ್ಲ ಸಾಹೇಬ್ರೆ, ನನ್ನ ನಂಬರ್ ತಗೊಂಡು ರಿಜಿಸ್ಟರ್ ಅಲ್ಲಿ ಇವಾಗ
ಆಯ್ತಾಯ್ತು
ಅಲ್ಲ, ಬೈ ರೈಟಿಂಗ್ ಅಲ್ಲಿ
ಬರ್ತಾವ್ರೆ
ಕೊಟ್
ಕೊಟ್ಟಿದ್ದೀರಾ ಸರ್?
ಸರ್, ರೈಟಿಂಗ್ ಅಲ್ಲ ಏನ್ ಮಾಡ್ಬೇಕು ಸಾಹೇಬ್ರೆ ಅಂತ ನಾವು ಕೇಳಿದಕ್ಕ.
ಸರ್, ನಾನೇ ಹೇಳಿದ್ದು ಆಕ್ಚುಲ್ ಇರಪ್ಪ, ಆಕ್ಚು ಇರು ಆಕ್ಚುಲ್ ನಾನೇ ಫೋನ್ ಮಾಡಿದ್ ಸರ್ ಸಾಹೇಬ್ರಿಗೆ ಬೆಳಗ್ಗೆ. ಇವ್ರು ಹೇಳಿದ್ರು, ಹೇಳಿದ ತಕ್ಷಣ ಫೋನ್ ಮಾಡಿ ಸರ್ ಹಿಂಗಾಗೈತೆ ಅಂತ. ಸರಿ ಹಂಗಾದ್ರೆ ಆಕ್ಷನ್ ತಗೋತೀರಾ, ಅವ್ರನ್ನ ಕಳಿಸ್ಕೊಡಿ ಅಂದ್ರು. ಆಮೇಲೆ ನಾನು ಇವ್ರು ಮಾಡಿಲ್ಲ, ರಮೇಶ್ ಅಂತ ಇನ್ನೊಬ್ಬ ಹುಡುಗನ್ ಮಾಡಿದೆ. ಅವ್ನು ಹೇಳೋದ್ನ ಬಿಟ್ಟು ಇವ್ರು ಹೋಗವ್ರೆ. ಹೋದಾಗ ನಾ ಸಾಹೇಬ್ರು ನಂಬರ್ ತಗೊಂಡು ಕಳ್ಸವ್ರೆ ಪಾಪ, ಹೇಳಿ ಹಿಂಗೆ ಎನ್ಕ್ವೈರಿ ಮಾಡ್ತೀರಿ, ಸ್ವಲ್ಪ ಬಿಸಿ ಇದೀವಿ, ಎನ್ಕ್ವೈರಿ ಮಾಡಿ ಬೆಂಡೆತ್ ಬೆಂಡೆತ್ ಸೆಂಟ್ರಲ್ ಏನಾಗೋದು ಗೊತ್ತಾಗಿಲ್ಲ.
ಇಬ್ರು ಎಲ್ಲೋದ್ರಪ್ಪ ಅಂದ್ರೆ ಪೆಟ್ರೋಲ್ ತಗೊಂಬರಕ್ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ಇವ್ನು ಹೇಳ್ತಾನೆ. ನೀವು ಇಲ್ಲೇನಕ್ಕೆ ಬಂದ್ರೆ ಅಂದ್ರೆ ಊಟ ಮಾಡ್ಬೇಕಾಗಿತ್ತು, ಅದಕ್ಕೆ ಬಂದ್ರೆ ಅಂತಾನೆ. ಫೋಟೋಗಳು ಹಾಕಿ ಆಲ್ರೆಡಿ ಮೋಟರ್ ಹಾಕೊಂಡು ನೋಡ್ತಿರೋದು ಗ್ರಾಮಸ್ಥರು ನೋಡಿ ಫೋನ್ ಮಾಡವ್ರೆ.
ಅವ್ರು ಬಂದಿರೋದು
ಅಲ್ಲ ಅಲ್ಲ ಅಲ್ಲ, ಬೆಳಗ್ಗೆ ಏಳು ಗಂಟೆ ಸೆಲ್ಲಲ್ಲಿ ಇದ್ದವ್ರು.
ಅವರು ಏನೇ
ನಾನ್ ಹಿಡ್ದಿದ್ದೀನಿ ಒಂದ್
ಪೊಲೀಸ್ ಅವ್ರ ಕೈಲಿ ಆಗಿಲ್ಲ, ನಾವೇ ಇಟ್ಕೊಂಡ್ವಪ್ಪ. ಅಲ್ಲ, ಎರಡು ಸಲ ಅಲ್ಲ ಚಂದ್ರೇಗೌಡ, ಎರಡು ಸಲ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಅವ್ರ ಕೈಲಿ ಆಗಿಲ್ಲ, ನಾವೇ ಇಟ್ಕೊಂಡ್ವಿ.
ಕೊಟ್ರಿ ನೀವು.
ಏನ್ ಮಾಡೋದು?
ಸರ್, ಒಂದು ಹೆಂಗಸು ಹಿಡ್ಕೊಟ್ಟ ಮೇಲೆ ನೀವೇನ್ ಕಾನೂನು ತಗೊಂಡಿದ್ದೀರಾ?
ಇಲ್ಲಿ ತಪ್ಪೇನ್ ಗೊತ್ತಾ, ನೀವು ಬರ್ಕೊಟ್ಟಿಲ್ಲ ಅಂತ ಕೇಳ್ತಾ ಇರೋದು.
ಎರಡ್ ಸಲ ಮೂರ್ ಸಲ ಬರ್ಕೊಟ್ಟಾಗ ಏನ್ ಮಾಡಿದ್ರು ಹಂಗಾದ್ರೆ?
ಕೊಟ್ಟಿಲ್ಲ, ಇವಾಗ ಅದೇ ಬಂದಿರೋದು.
ಸರಿಯಪ್ಪ, ಇವಾಗ ಬರ್ಕೊಟ್ಟಿಲ್ಲ, ಎರಡ್ ಸಲ ಮೂರ್ ಸಲ ಬರ್ಕೊಟ್ಟಾಗ ಏನ್ ಮಾಡಿದ್ರು?
ಪೊಲೀಸರ ಮೇಲೆ ನಂಬಿಕೆ ಹೋಗ್ಬಿಟ್ಟೈತೆ. ಚಂದ್ರೇಗೌಡ, ನಾನು ಪೊಲೀಸರ ಮೇಲೆ ನಂಬಿಕೆ ಹೋಗ್ಬಿಟ್ಟೈತೆ.
ಅವ್ರನ್ನೇ ಕೇಳೋ ನೀನು.
ವಿಷಯ ಕೊಟ್ಬಿಟ್ರಿ ನೀವು ಹೋಗ್ತಾ ಇರಿ ಸರ್.
ಈಗ ಏನ್ ಮಾಡ್ತೀರಿ ಇದ್ರ ಬಗ್ಗೆ ಹೇಳಿ ಸರ್. ಆಯ್ತು, ಅವ್ರು
ಸಾಹೇಬ್ರ ನಂಬರ್ ತಕೋಣವಾಗ ಸರ್, ನಾನು ಸೈನ್ ಹಾಕಕ್ ರೆಡಿ ಇದ್ದೀನಿ, ಅವ್ರು ಜೇಸಿ ಕಳ್ಸ್ಬೇಕು. ಸುಮಾರು ಇಲ್ಲಿ ಕಳವೆ ಆಗಿದೆ ಸರ್, ದಯವಿಟ್ಟು ಬಿಡ್ಕೊಡ್ದು ಅಂತ ಹೇಳಿದ್ದೀರಲ್ಲ, ನಾನ್ ಸೈನ್ ಮಾಡಕ್ ನಾನು ರೆಡಿ ಇದ್ನಲ್ಲ.
ಯಾಕಂದ್ರೆ ಇದು ಇಷ್ಟು ತುಂಬಾ ಕಳ್ತನಗಳು, ಮೋಟ್ರುಗಳು
ಹೆಂಗ್ ಇದಾರ್ ಬಿಟ್ರೆ?
ಯಾವ ಇದೆ ಸರ್. ಈಗ ಅವರು ಎತ್ಕೊಂಡು ಹೋಗ್ಬಿಡ್ತಾರೆ ಸರ್. ಮೋಟ್ರ್ ತರೋದು ದೊಡ್ಡ ಕೆಲಸ ಅಲ್ಲ, ಸಾಲ ಸೋಲ ಮಾಡೋದು ಸಾವಿರನ ಇಪ್ಪತ್ತು ಸಾವಿರದ ಮೋಟ್ರ್ ತಂದ್ಬಿಡ್ತೀವಿ, ಅದ್ ಫಿಟ್ ಮಾಡೋದೈತಲ್ಲ ನೀರಲ್ಲಿ ಹಿಡಿದು ದೊಡ್ಡ ಸಾವು ಸರ್ ಎಲ್ರದ್ದು.
ಪೊಲೀಸ್ ಸರ್ಕಾರ ಅಧಿಕಾರ ಇಲ್ವಾ?
ಅಣ್ಣ ಕರಿಬೇಕಾಗಿತ್ತು, ತಪ್ಪಾಗದೆ. ಇವಾಗ ಅವ್ರು ಆಯ್ತು ಸರ್, ಸಾಹೇಬ್ರ ಹತ್ರ ಮಾತಾಡ್ತೀನಿ.
ಬಿಟ್ಟಾದ್ಮೇಲೆ ಸರ್ಕಾರ ಬಿಟ್ಟಾದ್ಮೇಲೆ ಅವ್ನ್ ತೋಟಕ್ಕೆ ಬಂದವ್ನೆ.
ಮತ್ತೆ ಅವ್ರು
ನೀರು ಓಡಿಸ್ತಾ ಇದ್ದೀನಿ ನಾನು.
ಮಾತಾಡ್ತೀನಿ ಮಾತಾಡ್ತೀನಿ.
ಕಳುವಾಗಿದೆಯೋ ಅದನ್ನ ಪತ್ತೆ ಮಾಡಿ ನಾನು ಕೊಡಿಸ್ತೀನಿ, ಅರ್ಥ ಆಯ್ತಾ? ಒಂದು ಮತ್ತೆ ಏನು ಈ ಇದರ
ಒಬ್ಬೊಬ್ರು ಒಂದೊಂದ್ ಮಾತಾಡ್ಬೇಡ, ಸುಮ್ನೆ ಇರೋಣ.
ಬೆಳಗ್ಗೆ ಬನ್ನಿ.
ಆಯ್ತು.
ಯಾರು ರೈತರಿದ್ದಾರೆ ಸ್ವಲ್ಪ ಕೇಳ್ಬಿಡಿ.
ನಾನು- ನಾನಿನ್ನು ಪೊಲೀಸ್ ಸ್ಟೇಷನ್ ಮೆಟ್ಲಿಗೆ ನಾನು ಬರಲ್ಲ.
ರೈತರು ಯಾರಿದ್ದಾರೆ?
ನಾನು ಬರಲ್ಲ. ನಾನು ನಿಜವಾಗ್ಲೂ ಸರ್ಕಾರ ಗಂಟ ಹೊರಟೋಗ್ತೀನಿ ಚಂದ್ರೇಗೌಡ.
ಮಾತಾಡ್ಬೇಡ.